ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಪಂಚಲೋಹದಲ್ಲಿ ಮತ್ತೊಂದು ಪೆಂಡೆಂಟ್ ವಿತ್ ಚೈನನ್ನು ವಿತ್ ಇಯರಿಂಗ್ಸನ್ನು ತೊಗೊಂಬಂದಿನಿ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ರೇರ್ ಡಿಸೈನು. ಈ ಥರ ಡಿಸೈನ್ಗಳೆಲ್ಲ ನಿಮಗೆ ಚಿನ್ನದಲ್ಲಿ ಬಿಟ್ಟರೆ ಎಲ್ಲೂ ಸಿಗೋದಿಲ್ಲ ಸ್ನೇಹಿತರೆ. ಚಿನ್ನದನ್ನೇ ನೋಡಿ ನಾನು ಕೂಡ ಇದೇ ತರಹದ ಪೆಂಡೆಂಟನ್ನು ಮಾಡಿಸಿದ್ದೀನಿ. ಸಕ್ಕತ್ತಾಗಿದೆ ಅಲ್ಲ? ನೋಡಿ, ಬೊಂಬಾಟಾಗಿದೆ. ಮಿಡ್ಲಲ್ಲಿ ಒಂದು ಗ್ರೀನ್ ಸ್ಟೋನ್ ಇದೆ. ನಿಮ್ಗೆ ಪಿಂಕ್ ಸ್ಟೋನ್ ಬೇಕಂದ್ರೂ ಕೂಡ ಸಿಗುತ್ತೆ. ಸಕ್ಕತ್ತಾಗಿದೆ. ಅದಕ್ಕೆ ಸ್ನೇಕ್ ಚೈನನ್ನು ಆ್ಯಡ್ ಮಾಡಿದ್ದೀವಿ. ಮತ್ತು ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಸಕ್ಕತ್ತಾಗಿದೆ ನೋಡಿ. ಅರ್ಧ ಚಂದ್ರಾಕಾರದಲ್ಲಿದೆ. ಆ, ಮತ್ತೆ ಇದು ಪುಷಪ್ ಟೈಪ್ ಸ್ನೇಹಿತರೆ, ಥ್ರೆಡ್ ಟೈಪ್ ಇರೋದಿಲ್ಲ. ಸಕ್ಕತ್ತಾಗಿದೆ, ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ಚೈನ್ ನೋಡಿ, ಸ್ನೇಕ್ ಡಿಸೈನ್ ಚೈನು ನೋಡಿ. ನೀವು ಹೆಂಗೆ ಹೇಳ್ತೀರಾ ಹಂಗೆ ಕೇಳುತ್ತೆ. ಸ್ಮೂತ್ ಅಂದರೆ ಸ್ಮೂತ್ ಆಗಿರುತ್ತೆ. ಅದಕ್ಕೆ ಫೇಮಸ್ ಈ ಚೈನು. ಇದೆಲ್ಲಾನು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ ಏಯ್ಟ್ ಹಂಡ್ರೆಡ್. ಮತ್ತು ಈ ಒಂದು chain chain twenty four inches ಬರುತ್ತೆ. ಮತ್ತು ಸ್ನೇಹಿತರೆ, ಇವತ್ತು ಆಫರಲ್ಲಿ ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದಲ್ಲಿ ಒಂದು ಲಾಂಗ್ ಸೆಟ್ ಅನ್ನ ತಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ಸಖತ್ತಾಗಿದೆ ಅಲ್ಲ ಪೆಂಡೆಂಟು? ಮತ್ತೆ ಚೈನ್ ನೋಡಿ, ಬೊಂಬಾಟಾಗಿದೆ. ಈ ಸರಿ ಚೈನ್ನ ಕರಿಮಣಿ ಚೈನ್ ಹೆಂಗ್ ಮಾಡಿಸಿದೀವಿ ಅಂದ್ರೆ ನಿಜವಾಗ್ಲೂ ಸಖತ್ತಾಗಿದೆ. ಯಾಕೆಂದ್ರೆ ನಾರ್ಮಲಿ ಲಾಸ್ಟ್ ಟೈಮ್ ಎಲ್ಲ ನೀವು ಓಪನ್ ಟೈಪ್ ಇರಲಿಲ್ಲ ನೋಡಿ, ಇದು ಓಪನ್ ಟೈಪಲ್ಲಿ ಮಾಡಿಸಿದ್ವಿ. ತುಂಬ ಅಂದರೆ ತುಂಬಾನೇ ಹೆವಿ ಆಗಿದೆ. ಅದಕ್ಕೆ ತಕ್ಕನಾದಂತಹ ಒಂದು ಕರಿಮಣಿ ಇಯರಿಂಗ್ಸು ಬರ್ತಾ ಇದೆ ನೋಡಿ. Earrings thread type, push-up type ಅಲ್ಲ, ಹೆವಿ ಕ್ವಾಲಿಟಿ ಸ್ನೇಹಿತರೆ. ಎಕ್ಸಾಕ್ಟ್ ಮೂವತ್ತು ಇಂಚ್ ಬರುತ್ತೆ. ಪೆಂಡೆಂಟು ಸೇರಿ ಮೂವತ್ತೆರಡು ಇಂಚ್ ಬರುತ್ತೆ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಈ ತರಹ ಚಾನ್ಸಸ್ ಬಂದಾಗ ಪಟ್ಟಂತ ಪರ್ಚೇಸ್ ಮಾಡಿಬಿಡ್ಬೇಕು. ಮತ್ತೆ ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು. ಹಾಗಾಗಿ ನಿಮಗೆ ರೇಟು ಕಡಿಮೆ ಸಿಗುತ್ತೆ, ವಾರಂಟಿನೂ ಟೂ ಇಯರ್ಸ್ ಸಿಗುತ್ತೆ. ಆ, ಎರಡು ವರ್ಷ ವಾರಂಟಿ ಜೊತೆಗೆ ಜಸ್ಟ್ ಲೆವೆನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ದಿವಸ ಆದಮೇಲೆ ಮತ್ತೆ ಪೆಂಡೆಂಟ್ ವಿತ್ ಹಾರ ಬಂದಿದೆ ಸ್ನೇಹಿತರೆ. ಮತ್ತೆ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಮತ್ತೆ ಮಿಸ್ ಮಾಡ್ಕೊಂಡ್ರೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಸಖತ್ತಾಗಿದೆ. ಅದ್ರ ಜೊತೆಗೆ ಚಾಂದ್ಬಾಲಿ ಇಯರಿಂಗ್ಸ್ ಬಂದಿದೆ. ಮಸ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅಮೇಝಿಂಗ್ ಅಂತ ಹೇಳ್ಬೋದು. ಇನ್ನು ನಮ್ಮಲ್ಲಿ ಯೂಸ್ ಮಾಡುವಂಥ ಒಂದು ಪರ್ಲ್ ಚೈನ್ಗಳೆಲ್ಲ tagged pearl, exact thirty inches ಇದೆ. ಮತ್ತು ಮೇಲ್ಗಡೆ ಸಿಪ್ಪೆ ಹಿಡ್ಕೊಬಿಡೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಇನ್ನು ಪೆಂಡೆಂಟ್ ಅಂತೂ ಅಲ್ಟಿಮೇಟ್ ಕ್ವಾಲಿಟಿ. ನಿಜವಾಗ್ಲೂ ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ, ಅಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಸ್ಟೋನು ವೈಟ್ ಆ್ಯಂಡ್ ಮೆರೂನ್ ಅಥವಾ ಡಾರ್ಕ್ ಪಿಂಕ್ ಸ್ಟೋನ್ ಅಂತ ಹೇಳ್ಬೋದು.
ಸಖತ್ತಾಗಿದೆ. ಅದಕ್ಕೆ ಇಯರಿಂಗ್ಸ್ ನೋಡಿ ಬೊಂಬಾಟ ಆಗಿದೆ. ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ. Over all set heavy quality ಜೊತೆಗೆ ಟೂ ಇಯರ್ಸ್ ವಾರಂಟಿ ಇದೆ. ರೇಟ್ ಕೇಳೋದಾದ್ರೆ ಜಸ್ಟ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all C O D ಇಲ್ಲ ಸ್ನೇಹಿತರೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಕಂದ್ರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟಲ್ಲಿ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ದಿವಸದಿಂದ ನೀವೆಲ್ಲ ಕಾಯ್ತಿದ್ದಂತಹ ಒಂದು ಬ್ಯಾಂಗಲ್ಸ್ ಅಂತಾನೆ ಹೇಳ್ಬೋದು. ಸ್ಟೋನ್ ಬ್ಯಾಂಗಲ್ಸು ಕ್ವಾಲಿಟಿ ನೋಡ್ತಾ ಇದ್ದೀರಲ್ಲ, ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ. ಗಟ್ಟಿ ಬ್ಯಾಂಗಲ್ಸು ಸ್ನೇಹಿತರೆ, ನೆನಪಲ್ಲಿರಲಿ. ದಪ್ಪ ಇದೆ ನೋಡಿ, ಸಖತ್ತಾಗಿದೆ. ನೀವು ಹೆಂಗೆ ಮಾಡಿದ್ರು ಕೂಡ ಹಾಳಾಗೋದಿಲ್ಲ. ಇವೆಲ್ಲನೂ ಫಸ್ಟ್ ಕ್ವಾಲಿಟಿ ಸ್ಟೋನಲ್ಲಿ ಮಾಡಿಸಿರುವಂತಹ ಒಂದು ಬ್ಯಾಂಗಲ್ಸ್ ಅಂತ ಹೇಳ್ಬೋದು. ರೇರ್ ಕಲೆಕ್ಷನ್ ಸ್ನೇಹಿತರೆ, ಈ ಥರ ಕಲೆಕ್ಷನ್ಸು ಸಿಗೋದೇ ಕಷ್ಟ. ಸೊ ಹಾಗಾಗಿ ಇದನ್ನು ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಅಂತಲೇ ಹೇಳ್ತೀನಿ. ಕ್ವಾಲಿಟಿ ಅಂತೂ ಅಮೇಝಿಂಗ್ ಅಂತ ಹೇಳ್ಬೋದು. ಮತ್ತು two point four, two point six, two point eight ಮೂರು ಸೈಜಲ್ಲೂ ಸಿಗುತ್ತೆ. ದಯವಿಟ್ಟು ಕೇಳಬೇಡಿ ಟೂ ಟೆನ್ ಸೈಜ್ ಸಿಗುತ್ತಾ ಅಂತ. ಆಮೇಲೆ ಇದರ ವಿಶೇಷತೆ ಏನಪ್ಪ ಅಂದರೆ, ನಿಮ್ಗೆ ಎಲ್ಲ ಬ್ಯಾಂಗಲ್ಗಳಲ್ಲೂ ನಾನು ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತೀನಿ. ಬಟ್ ಆದರೆ ಇದನ್ನು ಕರೆಕ್ಟ್ ಸೈಜೇ ಹೇಳಿ ಅಂತ ಹೇಳ್ತೀನಿ. ಯಾಕೆಂದರೆ ಟೂ ಸಿಕ್ಸ್ ಅಂದರೆ ಪಕ್ಕ ಟೂ ಸಿಕ್ಸ್ ಇದೆ, ಟೂ ಏಯ್ಟ್ ಅಂದರೆ ಪಕ್ಕ ಟೂ ಏಯ್ಟ್ ಇದೆ, ಟೂ ಫೋರ್ ಅಂದರೆ ಪಕ್ಕ ಟೂ ಏಯ್ಟ್ ಇದೆ, ಸಾರಿ ಟೂ ಫೋರ್ ಇದೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಎರಡು ಬ್ಯಾಂಗಲ್ ಸಿಗುತ್ತೆ. With all over Karnataka free shipping ಇದೆ, ಒನ್ ಇಯರ್ ವಾರಂಟಿ ಇದೆ. ಮತ್ತೆ ಯಾಕೆ ತಡ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ five layers heavy quality pearl ಒಂದು ಹಾರನ ತಗೊಂಡಿದ್ದೀನಿ. ಆಲ್ಮೋಸ್ಟ್ ತರ್ಟಿ ಇಂಚಸ್ ಇದೆ ಅಂತ ಹೇಳ್ಬೋದು. ಮಧ್ಯದಲ್ಲಿ ಒಂದು ಮೋಪನ್ನು ಹಾಕಿದ್ದಾರೆ. ಮತ್ತೆ ಪರ್ಲ್ಗಳನ್ನ ಗಮನಿಸಿ ಸ್ನೇಹಿತರೆ, ಒರಿಜಿನಲ್ ಪರ್ಲ್ಗೂ ಇದಕ್ಕೂ ಕೂಡ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇಲ್ಲ. ತುಂಬಾ ಕಸ್ಟಮರ್ ಕೇಳ್ತಿದ್ದಂದ್ರೆ ಪರ್ಲ್ಗಳಿಗೆ ರೀಪಾಲಿಶ್ ಮಾಡಿಸ್ಬೋದಾ ಅಂತ. ನೋಡಿ ಸ್ನೇಹಿತರೆ, ಈ ಪರ್ಲ್ಗಳಿಗೆ ಆರಾಮಾಗಿ ನೀವು ರೀಪಾಲಿಶ್ ಮಾಡಿಸ್ಬೋದು. Heavy quality, life time warranty ನೆನಪಲ್ಲಿರಲಿ. ಇದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಥವಾ ನಾಲ್ಕು ಐದು ವರ್ಷ ಅಲ್ಲ, ಲೈಫ್ ಲಾಂಗ್ ವಾರಂಟಿ ಇರುವಂತಹ ಒಂದು ಪರ್ಲ್ ಹಾರ ಅಂತ ಹೇಳ್ಬೋದು. ಹೆವಿ ಕ್ವಾಲಿಟಿ, ಫೈವ್ ಲೇಯರ್ಸ್ ಇದೆ. ಎಷ್ಟು ಲೆಂತ್ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ, ಸಖತ್ ಲೆಂತ್ ಇದೆ. ಮಧ್ಯದಲ್ಲಿ ಮೋಪು ಅಷ್ಟೇ, ಪ್ರೀಮಿಯಂ ಕ್ವಾಲಿಟಿ ಮೋಪನ್ನು ಹಾಕಿದ್ದಾರೆ. ರೇಟ್ ಎಷ್ಟು ಅಂದರೆ just two two thousand five ಹಂಡ್ರೆಡ್ಗೆ ಇವಾಗ ಸ್ಟಾರ್ಟಿಂಗ್ ಆಫರ್ ಅಂತ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ತ್ರೀ ಗ್ರಾಮ್ ಗೋಲ್ಡಲ್ಲಿ ಸಖತ್ತಾಗಿರುವಂತಹ ಒಂದು ಚಾಂದ್ ಬಾಲಿ ಇಯರಿಂಗ್ಸ್ನ ತಗೊಂಡಿನಿ. ಇಯರಿಂಗ್ಸ್ನ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ಎಲ್ಲಾನು ತಿರುಪ ಟೈಪು ಸ್ನೇಹಿತರೆ, ಪುಷಪ್ ಅಲ್ಲ. ಡಿಟೋ ಚಿನ್ನದಲ್ಲಿ ಹೇಗೆ ಬರುತ್ತೆ ಅದೇ ಥರನೇ ಬರುತ್ತೆ. ನೋಡ್ತಾ ಇರ್ಬೋದು, ಕೆಳಗಡೆ ಡ್ರಾಪ್ಸ್ ಅನ್ನ ಹಾಕಿದ್ದಾರೆ. ಗೋಲ್ಡ್ ಬಾಲ್ಸ್ ಹಾಕಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಡಿಸೈನ್ ಅನ್ನ ಒಂದೊಂದನ್ನೇ ನೋಡ್ಕೊಂಡು ಬನ್ನಿ, ಸಖತ್ತಾಗಿದೆ. ಕೆಳಗಡೆ ಪಿಂಕ್ ಸ್ಟೋನ್ಗಳನ್ನು ಹಾಕಿದ್ದಾರೆ, ಮೇಲ್ಗಡೆನೂ ಒಂದೊಂದು ಸ್ಟೋನ್ ಅನ್ನ ಹಾಕಿದ್ದಾರೆ. ತುಂಬಾ ಅಂದ್ರೆ ತುಂಬಾ ರೇರ್ ಡಿಸೈನ್ಸ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ನೋಡಿ. ಲಕ್ಷ್ಮಿ ಡಿಸೈನು ಇದೆ ಇದರಲ್ಲಿ, ತುಂಬಾನೇ ಚೆನ್ನಾಗಿದೆ. ನಾಲ್ಕು ಡಿಸೈನ್ ಅಲ್ಲಿ ಬರುತ್ತೆ.
ಸ್ನೇಹಿತರೆ, ಇದನ್ನ ಆಫರಲ್ಲಿ ಕೊಡ್ತಾ ಇದ್ದೀವಿ. Per set just three fifty ಆಗುತ್ತೆ. ಇಲ್ಲ ನಾನು ಮೂರು ಜೊತೆ ತಗೊಳ್ತೀನಿ ಅಂದರೆ ಜಸ್ಟ್ ನೈನ್ ಹಂಡ್ರೆಡ್ಗೆ ಸಿಗುತ್ತೆ. ಈ ಥರ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ರೇರ್ ಒಂದು ಡಿಸೈನ್ಸು, ರೇರ್ ಕಟಿಂಗ್ಸು, ಮತ್ತು ಸ್ಟಾಕ್ಔಟ್ ಆಗೋಕ್ಕೆ ಮೊದಲೇ ತಗೊಳ್ಳಿ ಅಂತಲೇ ಹೇಳ್ತೀನಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಆ್ಯಸ್ it is ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ವೆಬ್ಸೈಟಲ್ಲಿ ತೊಗೋಬೋದು ಅಥವಾ ಡೈರೆಕ್ಟಾಗಿ ನೀವೇ ಬಂದು ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ತ್ರೀ ಗ್ರಾಮ್ ಗೋಲ್ಡ್ದು ಒಂದು ಜುಮ್ಕಾನ ತಗೊಬಂದಿನಿ. ಸಖತ್ತಾಗಿದೆ ನೋಡಿ, ಗಟ್ಟಿ ಜುಮ್ಕಗಳಲ್ಲಿ ಇದು ಅಂತೂ ಹೇಳ್ಬೋದು. ಇದು ಪಂಚಲೋಹದಲ್ಲಿ ಮಾಡಿಸಿರೋದು, ತುಂಬಾನೇ ಚೆನ್ನಾಗಿದೆ ನೋಡಿ. ಈ ಒಂದು ತಿರುಪ ನೋಡಿದ್ರೇನೆ ಗೊತ್ತಾಗುತ್ತೆ, ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಅದಕ್ಕೆ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶನ್ನು ಹಾಕಿದ್ದಾರೆ. ನಿಧಾನಕ್ಕೆ ಗಮನಿಸಿ ಎಷ್ಟು ಚೆನ್ನಾಗಿದೆ ಅಂತ. ಸುತ್ತಲೂ ಕೂಡ ಪಿಂಕ್ ಸ್ಟೋನ್ ಅನ್ನು ಹಾಕಿ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಜುಮ್ಕಾ ನೋಡಿ, ಒಂಥರ ಕಮಲ ಡಿಸೈನ್ ಅಲ್ಲಿ ಹಾಕಿದ್ದಾರೆ. ಕೆಳಗಡೆ ಒಂದು ಡ್ರಾಪ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ತಿರ್ಪ ಇರೋದೆಲ್ಲಾನು ಸೂಪರ್ ಆಗಿರುತ್ತೆ, ಡಿಟೋ ಚಿನ್ನ ತರಾನೇ ಕಾಣಿಸುತ್ತೆ. ಮತ್ತೆ ಇದು ನಮ್ಮ ಓನ್ ಪ್ರಾಡಕ್ಟ್, ಅದಕ್ಕೋಸ್ಕರ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಜಸ್ಟ್ ಟೂ ಫಿಫ್ಟಿ ಒನ್ ಪೇರ್ಗೆ with all over Karnataka free shipping, cash on delivery ಇಲ್ಲ, ಸಿ ಒ ಡಿನೂ ಸಿಗೋದಿಲ್ಲ ಸ್ನೇಹಿತರೆ. ನಿಮಗೆ ಸಿ ಒ ಡಿ ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡಿ. ಆನ್ಲೈನಲ್ಲಿ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಸಿಗುತ್ತೆ ಸ್ನೇಹಿತರೆ. ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಇಂಥದ್ದೆಲ್ಲನೂ ಬೇಗ ಸ್ಟಾಕ್ ಔಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಹವಳ ಮತ್ತು ಜೇಡ ಪರ್ಲ್ ಮೂರು ಇರುವಂತಹ ಒಂದು ಚೈನನ್ನು ತಗೊಬಂದಿನಿ. ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು. ತರ್ಟಿ ಇಂಚಸ್ ಇದೆ, ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಒನ್ ಇಯರ್ ವಾರಂಟಿ ಇದೆ. ನೋಡ್ತಾ ಇರ್ಬೋದು, ಒನ್ ಗ್ರಾಮ್ ಗೋಲ್ಡು ಬ್ಯೂಟಿಫುಲ್ ಆಗಿದೆ. ಹೆಂಗಿದೆ ಅಂದರೆ ನಿಜವಾಗ್ಲೂ ಇದೆಲ್ಲನೂ ಟ್ರೆಂಡ್ ಒಂದು ಚೈನ್ಗಳಂತ ಹೇಳ್ಬೋದು. ಡಬಲ್ ಲೈನ್ ಇದೆ ಸ್ನೇಹಿತರೆ, ಸಖತ್ತಾಗಿದೆ ಕ್ವಾಲಿಟಿ. ತುಂಬ ರೇರ್ ಕಟಿಂಗ್ಸ್ ಹೇಳಿದ್ನಲ್ಲ, ಇದು ತುಂಬ ಕಷ್ಟ ಮಾಡೋದು. ಯಾಕೆಂದರೆ ಪರ್ಲು, ಹವಳ ಮತ್ತು ಜೇಡ ಮೂರೂ ಹಾಕ್ಕೊಂಡು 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 ಹ್ಯಾಂಡ್ ಮೇಡು, ಸೊ ತುಂಬಾ ಕಷ್ಟ. ಸಖತ್ತಾಗಿದೆ ಕ್ವಾಲಿಟಿ. ರೇಟ್ ಕೇಳೋದಾದರೆ ನಾವು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಕೂಡ ತುಂಬ ಕಡಿಮೆ ಸ್ಟಾಕ್ ಬಂದಿತ್ತು, ಇವಾಗ ಬಂದಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಎಷ್ಟು ಅಂದರೆ just just eight hundred rupees ಕೊಡ್ತಾ ಇದ್ದೀವಿ. Cash on delivery.